Hi friends, very good morning. ಇವತ್ತು ಕೂಡ ಒಂದು ಜಾತಕದ ವಿಶ್ಲೇಷಣೆ ಮಾಡೋಣ. ಇವತ್ತದ ಜಾತಕದ ವಿಶ್ಲೇಷಣೆ ಶ್ರೀ ರಾಹುಲ್ ಗಾಂಧಿ, ಕಾಂಗ್ರೆಸ್ಸಿನ ಟಾಪ್ ಮೋಸ್ಟ್ ಲೀಡರ್ ಮತ್ತು ಭಾವಿ ಪ್ರಧಾನಿ ಎಂದೇ ಬಿಂಬಿಸಲಾಗ್ತಿದೆ. ಅವರ ಜಾತಕ ವಿಶ್ಲೇಷಣೆ ಇವತ್ತು ಮಾಡೋಣ. ಆ್ಯಸ್ ಪರ್ ಇಂಟರ್ನೆಟ್ ಸೋರ್ಸಸ್, ಅವ್ರ ಜನ್ಮ ದಿನಾಂಕ ಜೂನ್ 18, 1970, ಜೂನ್ 18, 1970. ಈ ಡೇಟನ್ನು ಅಕ್ಯುರೇಟ್ ಆಗಿ ನಾವು ತೆಗೆದುಕೊಳ್ಬೋದು. ಅಕ್ಯುರೇಟ್ ಆಗಿ ತೆಗೆದುಕೊಳ್ಳಿಕ್ಕೆ ಮುಖ್ಯವಾದ ಕಾರಣ ಏನು ಅಂದರೆ, he comes from a elite family, he comes from a very educated ಮತ್ತು ಅಧಿಕಾರ ಇರುವಂಥ ಫ್ಯಾಮಿಲಿಯಿಂದ ಬರ್ತಾರೆ. ಇವರ ಜನನ ಆದ ದಿನ ಎಲ್ಲ ಮೀಡಿಯಾಗಳಲ್ಲಿ, ದೇಶಾದ್ಯಂತ ಎಲ್ಲ ನ್ಯೂಸ್ ಆಗಿರುತ್ತೆ. ಸೊ ಹೀಗಾಗಿ ಡೇಟ್ ಅಂತೂ 100% ಅಕ್ಯುರೇಟ್ ಆಗಿ ನಾವು ತೆಗೆದುಕೊಳ್ಳಬಹುದು, ಇದರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ. ಆದರೆ ಸಮಯವನ್ನು ಅಕ್ಯುರೇಟ್ ಆಗಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸಮಯ ಯಾವ ಟೈಮಿಗೆ ಹುಟ್ಟಿದ್ದಾರೆ ಅಷ್ಟೊಂದು ಅಕ್ಯುರೇಟ್ ಆಗಿ ಇರಲ್ಲ. ಯಾಕಂದರೆ ವಿದಿನ್ 5 ಟು 10 ಮಿನಿಟ್ಸಲ್ಲೇ ಒಂದು ಜಾತಕ ಚೇಂಜ್ ಆಗುತ್ತೆ. ಸೊ ಹೀಗಾಗಿ ಯಾವ ರಾಶಿ ಯಾವ ಮನೆಯಲ್ಲಿ ಬರುತ್ತೆ ಅಂತ ಗೊತ್ತಾಗಲ್ಲ. ಓನ್ಲಿ ಇನ್ ಜನರಲ್ ಯಾವ ಗ್ರಹ ಎಲ್ಲೆಲ್ಲಿದ್ದಾವೆ, ಯಾವ ಗ್ರಹದ ದೃಷ್ಟಿ ಯಾವ ಗ್ರಹದ ಮೇಲೆ ಬೀಳುತ್ತೆ ಮತ್ತು ಇವ್ರದ್ದೊಂದು ಬೇಸಿಕ್ ಜನರಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಮಾತ್ರ ಗೊತ್ತಾಗುತ್ತೆ ವಿನಃ ಇವ್ರದ್ದು ಪರ್ಸ್ನಲ್ ಲೈಫಲ್ಲಿ ಮುಂಬರುವ ಇವೆಂಟ್ಸ್ ಏನಾಗಬಹುದು ಅಂತ ಖಂಡಿತವಾಗೂ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಇಲ್ಲ ಮಿತ್ರ. ಓಕೆ, ಸೊ ಇನ್ ಜನರಲ್ ನೋಡೋಣ. ಓಕೆ, ರಾಹುಲ್ ಗಾಂಧಿ ಅಂದ ಕೂಡಲೇ ನಿಮ್ಮ ಕಣ್ಮುಂದೆ ಬರುವಂಥ ವಿಷಯಗಳು ಏನೇನು ಅಂದರೆ, ಒಂದು ಜನ್ಮವೇ ಅಧಿಕಾರ ಮತ್ತು ಹಣ ಇರುವಂತಹ ಫ್ಯಾಮಿಲಿಯಲ್ಲಿ ಇವ್ರದ್ದು ಜನನ ಆಗುತ್ತೆ. ಇಲ್ಲಿವರೆಗೂ ಯಾವುದೇ ರೀತಿಯಾದ ಒಂದು ದೊಡ್ಡ ಹುದ್ದೆ ಅಲಂಕರಿಸಿ ದೊಡ್ಡ ಚುಕ್ಕಾಣಿ ಅಂತೂ ಹಿಡಿದಿಲ್ಲ. MP ಆಗಿದ್ದಾರೆ, ಅದಕ್ಕಿಂತಲೂ ದೊಡ್ಡದಾಗಿ ಏನಾಗಿಲ್ಲ. ಮತ್ತು ಸಾಕಷ್ಟು ಸಾರಿ ಭಾಷಣ ಮಾಡುವಾಗ ಎಡವುತ್ತಾರೆ, ತೊದಲ್ತಾರೆ, ಮಿಸ್ ಇನ್ಫಾರ್ಮೇಷನ್ ಆಗುತ್ತೆ, ಸೆಂಟೆನ್ಸ್ಗಳು ಮಿಸ್ ಆಗ್ತವೆ, ಮಿಸ್ಲಿಂಕ್ ಆಗ್ತದೆ. ಸೊ ಅದು ಬೇರೆಯವರಿಗೆ, ಜನರಿಗೆ ಬೇರೆಯಾಗೆ ತಲುಪುತ್ತೆ. ಮ್ಯಾರೇಜ್ ಆಗಿಲ್ಲ, ಕುಟುಂಬದಲ್ಲಿ ತುಂಬ ಸಾವು ನೋವುಗಳು ಕಂಡಿರುವಂಥ ವ್ಯಕ್ತಿ, ಒಂದು ಕನ್ಫ್ಯೂಷನ್ನು, ಜಂಬ್ಲಿಂಗು, ಏನು ಮಾಡಬೇಕು ಏನಿಲ್ಲ ಗೊತ್ತಾಗೋದಿಲ್ಲ, ಸ್ಟ್ರಗಲ್ಲು, ಇದೆಲ್ಲ ಏನಿದೆ ನಿಮ್ಮ ಕಣ್ಣು ಮುಂದೆ ಬರುವಂತಹ ವಿಷಯ ವಸ್ತುಗಳು ಯಾವಾಗ ರಾಹುಲ್ ಗಾಂಧಿ ಅಂತೀವಿ ಯಾವಾಗ. ಹಾಗಾದರೆ ಯಾಕೆ ಹೀಗೆಲ್ಲ ಆಗ್ತಾಯಿದೆ ಅಂತ ನೋಡೋಣ ಮಿತ್ರ. ಆ್ಯಸ್ ಪರ್ ಇಂಟರ್ನೆಟ್ ಸೋರ್ಸಸ್ ಸಮಯ ರಾತ್ರಿ 9:52 ಅಂತ ತೆಗೆದುಕೊಂಡಿದ್ದಾರೆ. ಬಟ್ ಇದನ್ನು ಕೂಡ ನಾನು ನಂಬೋದಿಲ್ಲ. ಯಾಕಂದರೆ ಅವರ ಜೀವನದಲ್ಲಿ ಆಗ್ತಾ ಇರುವಂಥ ಇವೆಂಟ್ಸನ್ನು ನೋಡಿಬಿಟ್ಟು ಇವರು ಸೆಟ್ ಮಾಡಿರ್ತಾರೆ ಇಂಟರ್ನೆಟ್ ಸೋರ್ಸಸ್ದವರು. ಬಟ್ 10 ನಿಮಿಷ, 15 ನಿಮಿಷ, 1 ಗಂಟೆ ಆಚೆ ಈಚೆನೂ ಇರ್ಬೋದು. ಪ್ರತಿ 45 ನಿಮಿಷಕ್ಕೆ ಒಂದು ಮನೆ ಚೇಂಜ್ ಆಗಿಬಿಡುತ್ತೆ. ಸೊ ಹೀಗಾಗಿ ಅದು ಹಿಡಿಯೋದು ಬೇಡ. ಅಕಸ್ಮಾತ್ ಅವ್ರು ಹಿಡಿದದ್ದೇ ಆದಲ್ಲಿ ಇವ್ರದ್ದು ಮಕರ ಲಗ್ನ ಬರುತ್ತೆ. ಮಕರ ಲಗ್ನ ಲಗ್ನೇಶ ನೋಡಿ ಶನಿ ಹೋಗಿಬಿಟ್ಟು ನೀಚನಾಗಿ ಕೂತಿದ್ದಾನೆ. ಯಾವ ಲಗ್ನೇಶ ನೀಚ ಆಗ್ತಾನೆ ನೆನ್ಪಿಟ್ಕೊಳ್ಳಿ. ಒಂದನೆಯ ಮನೆಯ ಸ್ವಾಮಿ ಮೋಸ್ಟ್ ಇಂಪಾರ್ಟೆಂಟ್ ಜಾತಕದಲ್ಲಿ. ಒಂದನೇ ಮನೆಯ ಸ್ವಾಮಿನೇ ಸ್ವಯಂ ನೀಚ ಆದಾಗ ಜೀವನದಲ್ಲಿ ಸ್ಟ್ರಗಲ್ಸ್ ಜಾಸ್ತಿ ಇರ್ತದೆ, ಲೇಟ್ ಸಕ್ಸಸ್ ಅಂತ ಅರ್ಥ ಮಿತ್ರ. ಅದರಲ್ಲೂ ಸ್ಪೆಷಲಿ ಶನಿ ಒಂದನೇ ಮನೆಯ ಸ್ವಾಮಿ ಆದ ಅಥವಾ ಶನಿ ನೀಚ ಆದ ಅಂದರೆ ಲೈಫಲ್ಲಿ ಸ್ಟ್ರಗಲ್, ಕತ್ತೆ ದುಡ್ದಂಗೆ ದುಡಿಸ್ತದೆ, ಕಷ್ಟ ತುಂಬ ಇರ್ತದೆ, ಸಕ್ಸಸ್ ಡಿಲೇ ಇರ್ತದೆ, ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಎರಡನೇ ಮನೆ ಕುಂಭರಾಶಿ ಬರ್ತಾ ಇದೆ. ಕುಂಭರಾಶಿ ಒಳಗಡೆ ರಾಹು ಬಂದು ಕೂತಿದ್ದಾನೆ. ಎರಡನೇ ಮನೆ ಕುಟುಂಬ ಸ್ಥಾನಕ್ಕೆ, ಎರಡನೇ ಮನೆ ವಾಣಿ, ನಾವು ಏನು ಮಾತನಾಡ್ತೀವಿ ಅದಕ್ಕೆ ಸಂಬಂಧಪಟ್ಟದ್ದು. ಎರಡನೇ ಮನೆ ಬ್ಯಾಂಕ್ ಬ್ಯಾಲೆನ್ಸ್, ಸೇವಿಂಗ್ಸಿಗೆ ಸಂಬಂಧಪಟ್ಟ ಮನೆ. ಅಲ್ಲಿ ಬಂದು ರಾಹು ಕೂತ್ಕೊಂಡಾಗ he may destroy your family, ಅವ್ರ ಕುಟುಂಬ ಅಂತ ಅರ್ಥ. ಯಾಕಂದರೆ ಎರಡನೇ ಮನೆ ಕುಟುಂಬಕ್ಕೆ ಸಂಬಂಧಪಟ್ಟ ಮನೆ ಮತ್ತು Rahu is a one of the negative create ಮಾಡುವಂತಹ ಮನೆ. ರಾಹು ಯಾವಾಗಲೂ ಮೆಟೀರಿಯಲಿಸ್ಟಿಕ್ ಥಿಂಗ್ಸನ್ನು ಕೊಡ್ಬೋದು, ಅದಕ್ಕೆ ಎರಡನೇ ಮನೆಯಲ್ಲಿ ರಾಹು ಇದ್ದಾಗ ದುಡ್ಡು ಕೊಡ್ಬೋದು. ಆದರೆ ಕುಟುಂಬ, ವಾಣಿ ಮತ್ತು ಹ್ಯಾಬಿಟ್ಸು ಇದೆಲ್ಲವೂ ಕೂಡ ತರುವಂಥ ಚಾನ್ಸಸ್ ದಟ್ಟವಾಗಿರ್ತದೆ. ಸೊ ರಾಹು ಒಂದು ವಾತ ಅಥವಾ ವಾಯು ಕ್ರಿಯೇಟ್ ಮಾಡುವಂಥ ಗ್ರಹ, ರಾಹು ಭ್ರಮೆಯನ್ನು ತರುವಂತಹ ಗ್ರಹ, ರಾಹು ನಕಾರಾತ್ಮಕ ವಿಷಯಗಳನ್ನು ತರುವಂತಹ ಗ್ರಹ, ರಾಹು ಭಯ ತರುವಂತಹ ಗ್ರಹ. ಯಾವಾಗ ಎರಡನೇ ಮನೆಯಲ್ಲಿ ರಾಹು ಕೂತ್ಕೋತಾನೆ, ಮಾತನಾಡುವಾಗ ತೊದಲಬಹುದು, miss sentence, miss match of words ಆಗ್ಬೋದು ಮತ್ತು ಕುಟುಂಬದಲ್ಲಿ ಪ್ರಾಬ್ಲಮ್ಸು ಇವೆಲ್ಲವೂ ಕೂಡ ಸಾಮಾನ್ಯವಾಗಿ ನಿಮಗೆ ನೋಡಲಿಕ್ಕೆ ಸಿಗ್ತದೆ. ಆರನೇ ಮನೆಯಲ್ಲಿ ಸೂರ್ಯ ಮತ್ತು ಮಂಗಳ ಒಂದಾಗಿ ಕೂತಿದ್ದಾರೆ. ಆರನೇ ಮನೆ ರೋಗ, ಕಾಂಪಿಟೇಷನ್ನು, ಸಾಲ, ಕೋರ್ಟು ಕಚೇರಿಗೆ ಸಂಬಂಧಪಟ್ಟ ಮನೆ. ಯಾವಾಗ ಸೂರ್ಯ ಮತ್ತು Rahu both are the one of the most powerful ಗ್ರಹ ಇಡೀ ಸೌರಮಂಡಲದಲ್ಲೇ. ಸೂರ್ಯ ಕಿಂಗ್ ಆಫ್ ಸೌರಮಂಡಲ, ಮಂಗಳನಿಗೆ ಯೋಧ ಅಂತಾರೆ. ಯೋಧ ಯಾರಿಗಂತಾರೆ ಅಂದರೆ ಎಂಥದೇ ಪರಿಸ್ಥಿತಿ ಬಂದರೂ ಕೂಡ ಅದನ್ನು ಮೆಟ್ಟಿ ನಿಂತು ಯಾರು ಎದುರಿಸ್ತಾರೆ ಅವನಿಗೆ ಯೋಧ ಅಂತಾರೆ ಮಿತ್ರೆ. ರಕ್ತಪಾತ ಆದರೂ ಸಹ ಪರವಾಗಿಲ್ಲ, ಗುಂಡು ಹೊಡ್ಕೊಂಡ್ರೂ ಕೂಡ ಪರವಾಗಿಲ್ಲ, ಎದೆಯಲ್ಲಿ ಯಾರಾದರೂ ಕುತ್ತಿಗೆ ಮೇಲೆ ಕತ್ತಿ ಇಟ್ಟರೂ ಕೂಡ ಪರವಾಗಿಲ್ಲ, ಅಂಜದೆ ಬಗ್ಗದೆ ಮುನ್ನುಗ್ಗಿ ನಡೆಯೋನಿಗೆ ಯೋಧ ಅಂತಾರೆ. ಯಾರ ಜಾತಕದಲ್ಲಿ ಮಂಗಳ ತುಂಬ ಸ್ಟ್ರಾಂಗ್ ಇರ್ತಾನೆ, ಸ್ಪೆಷಲಿ ಫಸ್ಟ್ ಹೌಸಲ್ಲಿ, 10th ಹೌಸಲ್ಲಿ ಮಂಗಳ ಇದ್ದಾಗ ಮತ್ತು ಮೂರನೇ ಮನೆಯಲ್ಲಿ ಮಂಗಳ ಇದ್ದಾಗ, ಆರನೇ ಮನೆಯಲ್ಲಿ ಮಂಗಳ ಇದ್ದಾಗ ಈ ಎಲ್ಲರೂ ಕೂಡ ಮೋಸ್ಟ್ ಸ್ಟ್ರಾಂಗ್ ಪರ್ಸ್ನಾಲಿಟಿ ಅವ್ರದ್ದಾಗುವಂಥ ಚಾನ್ಸಸ್ ಇರುತ್ತೆ. ಆರನೇ ಮನೆಯಲ್ಲಿ ಮಂಗಳ ಬಂದಾಗ ಆ ವ್ಯಕ್ತಿಗೆ ಎಂಥದೇ ರೋಗ ಬಂದರೂ ಕೂಡ ಅದರ ವಿರುದ್ಧ ದೃಢವಾಗಿ ನಿಲ್ಲುವಂತಹ ಒಂದು ಸಾಹಸ, ಧೈರ್ಯ ಆ ವ್ಯಕ್ತಿಯಲ್ಲಿ ಬರ್ತದೆ. ಎಂಥದೇ ಕಾಂಪಿಟೇಷನ್ ಇದ್ದರೂ ಕೂಡ ಅದನ್ನು ಎದುರಿಸುವಂಥ ತಾಕತ್ತು ಮಂಗಳ ಆರನೇ ಮನೆಯಲ್ಲಿ ಕೊಡ್ತಾನೆ ಮಿತ್ರ. ಮತ್ತು ಆರನೇ ಮನೆಯಲ್ಲಿ ಮಂಗಳ ಇದ್ದಾಗ ವ್ಯಕ್ತಿ ಸ್ಪೋರ್ಟಿವ್ ಆಗ್ತಾನೆ, ಸ್ಪೋರ್ಟ್ಸಲ್ಲಿಯೂ ಕೂಡ ಹೆಚ್ಚು ಹೆಚ್ಚು ಹೆಸರು ಮಾಡುವಂತಹ ಚಾನ್ಸಸ್ಸು ದಟ್ಟವಾಗಿರುತ್ತೆ.
ಸೂರ್ಯ ಮತ್ತು ಮಂಗಳ ಆರನೇ ಮನೆಯಲ್ಲಿ ಬಂದು ಕೂತಾಗ ಟಫ್ ಕಾಂಪಿಟೇಷನ್, ಕೊನೆ ಉಸಿರಿರುವವರೆಗೂ ಹೋರಾಡುವಂಥ ವೃತ್ತಿ ಪ್ರವೃತ್ತಿ ಈ ವ್ಯಕ್ತಿಯಲ್ಲಿ ವ್ಯಕ್ತಿತ್ವದಲ್ಲಿ ಬರುವಂಥ ಚಾನ್ಸಸ್ ದಟ್ಟವಾಗಿರ್ತದೆ. ಆರನೇ ಮನೆ ಸ್ವಾಮಿ ಬುಧ ಬಂದ್ಬಿಟ್ಟು ಐದನೇ ಮನೆಯಲ್ಲಿ ಕೂತಿದ್ದಾನೆ. ಆರನೇ ಮನೆ ಸ್ವಾಮಿ ರೋಗೇಶ ಬಂದ್ಬಿಟ್ಟು 5 ಸಂತಾನದ ಮನೆಯಲ್ಲಿ ಬಂದು ಕೂತಾಗ ಮಕ್ಕಳಾಗಿಲ್ಲ, ಅಕಸ್ಮಾತ್ ಮಕ್ಕಳು ಆದಮೇಲೆ ಆಯಿತು ಅಂದರೆ ಇವರ ಮಕ್ಕಳಲ್ಲಿ ಸಾಕಷ್ಟು ಆರೋಗ್ಯದ ಸಮಸ್ಯೆಗಳು ಬರುವಂಥ ಚಾನ್ಸಸ್ಸು ದಟ್ಟವಾಗಿರ್ತದೆ. ಏಳನೇ ಮನೆಯಲ್ಲಿ ಶುಕ್ರ ಇದ್ದಾನೆ. ಶುಕ್ರ ಏಳನೇ ಮನೆಯಲ್ಲಿ ಬಂದಾಗ ಬರುವಂಥ ಹೆಂಡತಿ ತುಂಬ ಸ್ಫುರದ್ರೂಪಿ ಅಥವಾ ಸುಂದರವಾಗಿರ್ತಾಳೆ ನೋಡಲಿಕ್ಕೆ. ವ್ಯಕ್ತಿ ಎಂಥದೇ ಬಡವನಾಗಿರಲಿ, ವ್ಯಕ್ತಿ ಎಂಥದೇ ಕಪ್ಪಾಗಿರಲಿ, ವ್ಯಕ್ತಿ ಎಂಥದೇ ಸ್ಥಾನಮಾನದಲ್ಲಿದ್ದರೂ ಕೂಡ ಅವನಿಗೆ ಸಿಗುವಂತಹ ವ್ಯಕ್ತಿ ಶುಕ್ರ ಅಕಸ್ಮಾತ್ ಏಳನೇ ಮನೆಯಲ್ಲಿ ಬಂದ ಅಂದರೆ ಅವನ ಹೆಂಡತಿ ತುಂಬ ಸುಂದರವಾಗಿರ್ತಾಳೆ, ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತಾರೆ. ಇವ್ರದ್ದು ಶುಕ್ರ ಚಂದ್ರಕ್ಕೆ ಸಂಬಂಧಪಟ್ಟ ರಾಶಿ ಕರ್ಕ ರಾಶಿಯಲ್ಲಿ ಶುಕ್ರ ಬಂದಾಗ ಏನಾಗುತ್ತೆ, ಇವರ ಮನಸ್ಸು ಹೆಣ್ಣಿನ ಮನಸ್ಸಿರುತ್ತೆ. ಸುಮ್ಮನೆ ಚಿಕ್ಕ ಪುಟ್ಟ ವಿಷಯ ನೋಡಿದರೂ ಕೂಡ ಒಂಥರ ಸಿಂಪತಿ ಕ್ರಿಯೇಟ್ ಆಗೋದು, ಒಂದು ಕರುಣೆ ಬರುವಂತಹ, ಮಹಿಳೆಯರನ್ನು ನೋಡಿದರೆ ಒಂದು ಕರುಣೆ ಉಕ್ಕಿ ಉಕ್ಕಿ ಬರುವಂತಹ ವ್ಯಕ್ತಿತ್ವ ಈ ವ್ಯಕ್ತಿಯಲ್ಲಿ ಬರುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಸೊ ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್, ಬ್ಯಾಕ್ಗ್ರೌಂಡಲ್ಲಿ ಕೆಲವೊಂದು ಅನಾವಶ್ಯಕವಾದ ಸೌಂಡ್ಸ್ಗಳು ನಿಮ್ಗೆ ಕೇಳ್ಬೋದು, ತರಕಾರಿ ಮಾರೋರ್ದು, ಅದು ಮಾರೋರ್ದು, ಇದು ಮಾರೋರ್ದು, ಬಟ್ ನೆಗ್ಲೆಕ್ಟೆಡ್. ಚಂದ್ರಮ ವೃಶ್ಚಿಕ ರಾಶಿಯಲ್ಲಿದ್ದಾನೆ. ಚಂದ್ರಮ ವೃಶ್ಚಿಕ ರಾಶಿಯಲ್ಲಿ ಚಂದ್ರಮ ನೀಚ ಆಗ್ತಾನೆ. ಚಂದ್ರಮ ತಾಯಿಗೆ ಕಾರಕ, ಚಂದ್ರಮ ಮನಸ್ಸಿಗೆ ಕಾರಕ, ಚಂದ್ರಮ ಭಾವನೆ ಎಮೋಷನ್ಸಿಗೆ ಕಾರಕ. ಯಾವಾಗ ಚಂದ್ರಮ ನೀಚ ಆಗ್ತಾನೆ ಆ ವ್ಯಕ್ತಿಯಲ್ಲಿ ಮನಸ್ಸಿಗೆ ಸಂಬಂಧಪಟ್ಟ ವಿಕಾರಗಳು ಬರುವಂಥ ಚಾನ್ಸಸ್ ಇರ್ತದೆ. ಆನ್ಸೈಟಿ, ಪ್ಯಾನಿಕ್ಕು, OCD, depression ಅಂತ ಸಮಸ್ಯೆಗಳು ಸಾಕಷ್ಟು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಚಂದ್ರಮ ಜ್ಯೇಷ್ಠ ನಕ್ಷತ್ರದಲ್ಲಿದೆ. ಜ್ಯೇಷ್ಠ ನಕ್ಷತ್ರ ಹಣ ಅಥವಾ ಧನಕ್ಕೆ ಸಂಬಂಧಪಟ್ಟ ನಕ್ಷತ್ರ. ಜ್ಯೇಷ್ಠ ನಕ್ಷತ್ರ ಮತ್ತು ಧನಿಷ್ಠ ನಕ್ಷತ್ರ, ಪುಷ್ಯ ನಕ್ಷತ್ರ, ಈ ರೀತಿಯಾದ ಕೆಲವೊಂದು ನಕ್ಷತ್ರಗಳು ದುಡ್ಡಿಗೆ ಸಂಬಂಧಪಟ್ಟ ನಕ್ಷತ್ರ ಆಗಿರೋ ಕಾರಣಕ್ಕಾಗಿ irrespective of their hard work or ಏನಿದೆ ಅಂದರೆ ಅವರು ಒಂದು ಹಣ ಇರುವಂತಹ ಫ್ಯಾಮಿಲಿಯಲ್ಲೇ ಹುಟ್ಟು ಆಗುವಂಥ ಚಾನ್ಸಸ್ಸು ದಟ್ಟವಾಗಿರ್ತದೆ. ಅದು ಮುಂದೆ ಕಳ್ಕೊಬೋದು, ಅದು ಬೇರೆ ಮಾತು. ಬಟ್ ಹುಟ್ಟು ಜನ್ಮ ಏನಿದೆ ಒಂದು ಹಣವಂತರು ಶ್ರೀಮಂತರ ಮನೆಯಲ್ಲಿ ಆಗುವಂಥ ಚಾನ್ಸಸ್ ದಟ್ಟವಾಗಿರ್ತದೆ. ಇಲ್ಲಿ ರಾಶಿ ಯಾವುದೇ, ಇದು ಲಗ್ನ ಯಾವುದೇ ಬಂದರೂ ಕೂಡ ಶನಿಯ ದೃಷ್ಟಿ ಸೂರ್ಯನ ಮೇಲೆ ಬರ್ತಾ ಇದೆ. ಶನಿಯ ಮೂರನೇ ದೃಷ್ಟಿ ಸೂರ್ಯನ ಮೇಲೆ ಬರ್ತಾ ಇದೆ. ಶನಿಯ ದೃಷ್ಟಿ ಯಾವಾಗ ಸೂರ್ಯನ ಮೇಲೆ ಬಂದಾಗ ತಂದೆ ಬೇಗ ಕಳ್ಕೊಳ್ಳುವಂಥ ಚಾನ್ಸಸ್ಸು, ತಂದೆಗೆ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು, ತಂದೆ ಅವರಿಂದ ಫಿಸಿಕಲಿ ದೂರ ಆಗುವಂಥ ಚಾನ್ಸಸ್ಸು. ಮತ್ತು ಇವರ ನವಾಂಶ ಕುಂಡ್ಲಿ ನೋಡಿದರೂ ಕೂಡ ಸೂರ್ಯ ಮತ್ತು ಶನಿ ಒಂದೇ ಮನೆಯಲ್ಲಿ ಏಳನೇ ಮನೆಯಲ್ಲಿ ಬಂದು ಕೂತಿದ್ದಾರೆ. ನವಾಂಶ ಜಾತಕದಲ್ಲಿಯೂ ಸೂರ್ಯ ಶನಿ ಒಂದೇ ಮನೆಯಲ್ಲಿ, ಲಗ್ನ ಜಾತಕದಲ್ಲಿ ಶನಿಯ ದೃಷ್ಟಿ ಸೂರ್ಯನ ಮೇಲೆ ಬಿದ್ದಾಗ ತಂದೆ ಫಿಸಿಕಲಿ ದೂರ ಆಗುವಂಥ ಚಾನ್ಸಸ್ಸು ದಟ್ಟವಾಗಿರ್ತದೆ ಮಿತ್ರ. ಮತ್ತು ಮ್ಯಾರೇಜ್ ಡಿಲೇ ಯಾಕೆ ಅಂದರೆ, ಇಫ್ ಇದನ್ನೇ ನಾವು ಟೈಮಿಂಗ್ ಅಂತ ಹಿಡ್ಕೊಂಡ್ರೆ ಏಳನೇ ಮನೆ ಸ್ವಾಮಿ ಚಂದ್ರಮ ಏನಿದೆ ನೀಚ ಆಗಿದ್ದಾನೆ. ಚಂದ್ರಮ ಸೆವೆಂತ್ ಹೌಸ್ ಲಾರ್ಡ್ ಏನಿದೆ ಮ್ಯಾರೇಜ್ಗೆ ಸಂಬಂಧಪಟ್ಟ ಮನೆ. ಆ ಲಾರ್ಡ್ ನೀಚ ಆದಾಗ ಮ್ಯಾರೇಜ್ ಡಿಲೇ ಆಗುವಂಥದ್ದು ಅಥವಾ ನೋ ಮ್ಯಾರೇಜ್ ಅಂತ ಅರ್ಥ. ಅಕಸ್ಮಾತ್ ಟೈಮಿಂಗ್ ಬೇರೆ ಇತ್ತು ಅಂದರೆ ಇವ್ರ ಜಾತಕದಲ್ಲಿ ಶನಿ ಬಂದ್ಬಿಟ್ಟು ಏಳನೇ ಮನೆಯಲ್ಲಿ ಬಂದು ಕೂತಿದ್ದ, ಶನಿ ನೀಚ ಇದ್ದಾನೆ. ಶನಿ ಲಗ್ನದ ಪ್ರಕಾರ ಲಗ್ನ ಚೇಂಜ್ ಆಗಿಬಿಟ್ಟು ಶನಿ ಏಳನೇ ಮನೆಯಲ್ಲಿ ಬಂದು ಕೂತ್ರೆ marriage delay or no marriage ಅಂತ ಮೇಲಾಗಿ ನೀಚ ಶನಿ ಇದ್ದಾನೆ. ಇದೇ ಟೈಮಿಂಗನ್ನು ನಾವು ಹಿಡ್ಕೊಂಡ್ರೆ ಸದ್ಯಕ್ಕೆ ಚಂದ್ರ ಮಹಾದಶೆ ನಡೀತಾ ಇದೆ. ಚಂದ್ರ ನಾಳೆ ಏಪ್ರಿಲ್ಗೆ ಮುಗೀತದೆ. ಕಳೆದ 10 ವರ್ಷದಿಂದ ಚಂದ್ರ ಮಹಾದಶೆ ನಡೀತಾ ಇತ್ತು. ಚಂದ್ರಮ ನೀಚ ಇದ್ದಾನೆ, ಅದೇ ಕಾರಣಕ್ಕೆ ತಲೆ ಓಡಲಿಲ್ಲ, ಮೈಂಡು ಸ್ಥಿರವಾಗಿರಲಿಲ್ಲ, ಬುದ್ಧಿ ಕೆಲಸ ಮಾಡಲಿಲ್ಲ. ಯಾಕಂದರೆ ಚಂದ್ರಮ ನೀಚ ಇದ್ದಾನೆ. ಚಂದ್ರಮ ನೆಕ್ಸ್ಟು ಮಂಗಳನ ಮಹಾದಶೆ ಬರ್ತಾ ಇದೆ. ಏಪ್ರಿಲ್ ನಂತರ ಎಲೆಕ್ಷನ್ನು ಮೇಯಲ್ಲಿದೆ. ಏಪ್ರಿಲ್ಗೆ ಇವ್ರದ್ದು ಚಂದ್ರ ಮಹಾದಶೆ ಮುಗೀತದೆ. ಸೊ ಏಪ್ರಿಲ್ ನಂತರ ಮಂಗಳನ ಮಹಾದಶೆ ಶುರುವಾಗುತ್ತೆ. He may give a tough fight. ಸೋಲು ಬೇರೆ ಮಾತು, ಗೆಲುವು ಬೇರೆ ಮಾತು. ಫೈಟ್ ಮಾತ್ರ ತುಂಬ ಟಫ್ ಮತ್ತು heavy work, hard work, consistent ಪ್ರಯತ್ನ ಮತ್ತು ಇನಿಷಿಯೇಷನ್ ತೊಗೊತಾರೆ ಮತ್ತು ಹಾರ್ಡ್ ವರ್ಕ್ ತುಂಬ ಮಾಡುವಂಥ ಚಾನ್ಸಸ್ಸು. ಎಂಥದೇ ಪ್ರಾಬ್ಲಮ್ ಬಂದರೂ ಕೂಡ ಮಂಗಳ ಅವರಿಗೆ ಒಂದು ಮುನ್ನುಗ್ಗಿ ನಡೆಯುವಂಥ ಧೈರ್ಯ ಮಂಗಳ ಕೊಡ್ತಾನೆ ಮಿತ್ರರೆ. ಅದು ಯಾವುದೇ ಮನೇಲಿ ಕೂತ್ಕೊಳ್ಳಿ ಮಂಗಳ. ಇಷ್ಟೇನಿದೆ ರಾಹುಲ್ ಗಾಂಧಿದು ಬೇಸಿಕ್ ಕ್ಯಾರೆಕ್ಟರಿಸ್ಟಿಕ್ಸ್ ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ.